ಏ ನೇಹಾ, ನೇಹಾ ಬಾರೆ ಹೊರಕ. ಏಟೊತ್ತಾಯ್ತು ಇನ್ನ ಒಳಗ ಮಕ್ಕಂಡು ಏನ, ಬಾ ಹೊರಕ. ಏನ್ರಿ ಅತ್ತಿಯವರ, ಎದಕ್ಕೆ ಹೋಗಕತ್ತೀರಿ ಇಷ್ಟು ಪ್ರೀತಿಯಿಂದ? ನೇಹಾ ನೇಹಾ, ಈ ಉಸುರುವಳ್ಳಿ ಮಾತೆಲ್ಲ ನಮ್ಮ ಹತ್ರ ಇಟ್ಕೊಂಬೇಡ್ರಿ. ಅಲ್ಲ ನೀನು ಎದಕ್ಕೆ ಹಿಂಗೆ ಕೋಪ ಮಾಡ್ಕೊಂತೀಯ ಹೇಳು? ನಾನೇನಾರು ಕೂಗ್ಬಾರ್ದ ಕೂಗ್ದೆ? ನನ್ನ ಸೊಸೆ ನಾನು ಹೊರಗೆ ಕೂಗಿದ್ರ ತಪ್ಪೇನೈತಿ? ನೇಹ ಅನ್ನೋದ್ರಾಗ ಏನಾರು ತಪ್ಪೈತೆ? ನೇಹ ಅನ್ನೋದ್ರಾಗ ತಪ್ಪಿಲ್ರಿ, ನೇಹ ಅನ್ನೋ ಪದದಾಗ ಐತಲ್ಲ ನಿಮ್ದು ಕೆಟ್ಟ ಗುಣ, ಅದ್ರಾಗ ತಪ್ಪೈತಿ ಅಂತ ಹೇಳಿದ್ದು. ಏನು ಹೇಳಿ? ಅಯ್ಯೋ ಏನೋ ಒಳ್ಳೆ ಉಸುರು ಒಳ್ಳಿ ಥರ ಆಡ್ತೀಯಲ್ಲ, ಮಾತಾಡ್ಸ್ಲಬಾರ್ದೇನೋ ನಮ್ಮ ತಾಯಿ ನಿನ್ನ. ಹಾ ಮಾತಾಡ್ಸ್ರು ಒಳ್ಳೆ ಉರು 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 ಅಂತ ಕಣೆ. ಈಟು ಕೋಪ ಒಳ್ಳೇದಲ್ಲ ಹೆಣ್ಮಕ್ಳಿಗೆ, ನಯ ವಿನಯ ಇರಬೇಕು. ಅದೆಲ್ಲ ಇರೋದಕ್ಕೆ ನಿಮ್ಮ ಮಟ್ಟಿಯಾಗಿರೋದು, ಇಲ್ಲ ಅಂದ್ರೆ ಯಾವ ಲೋಡಿ ಮುಂಡಿರ್ತಾಳ ಹೇಳ್ರಿ. ರೀ ಯಾಕೋ ಅರ್ಚನಮ್ಮ ಆಸ್ತಿ ಬಗ್ಗೆ ಏನು ಮಾತಾಡ್ತಾನೆ ಇಲ್ಲ. ಅದು ಯಾವಾಗ ಇಸ್ಕೊಂತಾರ ಬಿಡ್ತಾರ? ನಾವು ಐರು ಲಕ್ಷ ಲಕ್ಷ ಬರುತ್ತಾ ಏನೋ ಸಾಮಾನು ಮಾಡಿಸ್ಕೊಂಬಂತ ಅಷ್ಟು ಆಸೆ ಆಗಿವಿ, ಇವ್ರೇನು ಮಾತಾಡ್ತಾನೆ ಇಲ್ಲ. ನೀನೇ ಒಂಚೂರು ಕೇಳು.
ಏನಾವಾಗ ನಾವ ಕೇಳ್ಕೊಳಕ್ ಹೋದ್ರ ವ್ಯಾಲ್ಯೂ ಕಮ್ಮಿ ಆಗ್ಬಿಡುತ್ತ. ಸುಮ್ಕಿರು. ಕೊಡ್ತೀನಿ ಅಂತ ಅಂದವ್ರಲ್ಲ, ಹದಿನೈದು ಲಕ್ಷ ಕೊಡ್ತೀನಿ ಅಂದವ್ರ, ಎಷ್ಟು ಹತ್ತು ಲಕ್ಷ, ಅದಕ್ಕೆ ಅದಕ್ಕೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ದುಡ್ಡು ಕೊಡ್ತೀನಿ ಅಂದವ್ರ ಕೊಡ್ದಂಗಿರ್ತಾರೆ ಸುಮ್ಕಿರು.
ಏ ಇಪ್ಪತ್ತು ಲಕ್ಷ ಎಲ್ಲಿ ಕೊಡ್ತೀನಿ ಅಂದವ್ರೆ ಹತ್ತು ಲಕ್ಷ ಅಂತ ಹೇಳಿರೋದು. ನಾವ ಕನ್ಫ್ಯೂಸ್ ಆಗಿವಿ ನೋಡು. ಹ್ಞೂ ಐದು ಎಕರೆಗೆ ಐದು ಲಕ್ಷ, ಐದು ಎಕರೆಗೆ ಐದು ಲಕ್ಷ, ಹತ್ತು ಲಕ್ಷ ದುಡ್ಡು ರೊಕ್ಕ ಅದ ಬರ್ತಿರೋದ್ರು ಜಾಸ್ತಿ ಐತಿ. ನಾವೆಲ್ಲಿಂದ ತರಮ ಸುಮ್ಕಿರು, ಹತ್ತು ಲಕ್ಷನ ಕೊಡ್ಲಿ.
ಹ್ಞೂ ಸರಿ ತಕ, ಕೊಟ್ಟಷ್ಟ ಕೊಡ್ಲಿ. ಆ ಯಮ್ಮನ್ ಮ್ಯಾಗ ನಂಗೆ ನಂಬಿಕೆ ಐತಿ. ಇವತ್ತೆಲ್ಲ ನಾಳೆ ಹತ್ತು ಎಕರೆ ಇಪ್ಪತ್ತು ಎಕರೆ ಆದ್ರೆ ನಮ್ಗಾರ ತಾನ ರೊಕ್ಕ ಮುಂದಕ್ಕೆ ಒಳ್ಳೆ ರೊಕ್ಕ ಜಗ್ಗಿ ದುಡಿಬೋದ್ಲಿ. ಈಗ ಹತ್ತು ಲಕ್ಷ ರೂಪಾಯಿ ಕೊಟ್ಟಳಂದ್ರ ಮುಂದೆ ಇಪ್ಪತ್ತು ಲಕ್ಷ ಕೊಡ್ತಾಳೇನಲ್ಲ.
ಹ್ಞೂ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಇಪ್ಪತ್ತು ಎಕರೆ ಜಮೀನು ಕೊಡ್ತಾರ, ಕೊಡೋದು ಕೊಡ್ಲಿ ತಕ. ಹ್ಞೂ ನಡಿ ಕೇಳುಮಂತ ಅದ್ರ ಬಗ್ಗೆ. ಅವ್ರೇನೋ ನೇಹನ್ ಬಗ್ಗೆ ಮಾತಾಡ್ತಾರ, ಅವಳನ್ನ ಸಾಯಿಸೋದ್ರ ಬಗ್ಗೆ ಕಳ್ಸೋದ್ರ ಬಗ್ಗೆ ಆಮ್ಯಾಗ ಪ್ಲ್ಯಾನ್ ಮಾಡ್ತಾರೆ. ನಡಿ ಮುಂದಕ್ಕೆ. ನೋಡ್ರಿ ಅತ್ತಿಯವರ ಬಂದರು ನಿಮ್ಮ ಚಿಗರಿ ದೋಸ್ತಿಗಳು. ನೋಡ್ರಿ ಕುಚಿಕು ಕುಚಿಕುಗಳು ಬಂದ. ಓ ನರಸಿಂಹ ಬಂಗಾರಮ್ಮ ನೀನೇನ? ನಾನು ಯಾರೋ ಅನ್ಕೊಂಬಿಟ್ಟು ಇವಳು ಹಿಂಗಂದ್ಲಲ್ಲ, ಯಾರಪ್ಪ ಬಂದವರು ಸಡನ್ನಾಗಿ ತಿರ್ಕೊಂಬಿಟ್ಟು ಯಾರಪ್ಪ ನನ್ನ ಚಿಗರಿ ದೋಸ್ತಿ ಅಂತೇಳಿ. ನೀವು ನಂಗೆ ತಮ್ಮ ಮತ್ತು ತಮ್ಮನೆಂತಿಯಪ್ಪ, ನಾವೇನು ಚಿಗರಿ ದೋಸ್ತಿ ಅಂದಿಲ್ಲ, ನೀನು ನನ್ನ ಆದ್ನಿದ್ದಂಗೆ ಕಣವ. ಅಯ್ಯೋ ಬಿಡಕ್ಕ, ಮಂದಿಗೆ ಹೆಂಗೆ ಗೊತ್ತಾಗ್ತವೆ? ನಾವು ಚೆನ್ನಾಗಿರೋದು ನೋಡಿ ನೋಡಿ ಹುರ್ಕೊಂಡು ಸಾಯ್ತಾರ ಅಷ್ಟೇ. ಕಂಟಿ ಎಲ್ಲೋದ? ಕಂಟಿ ಕಾಣಿಸ್ತಾನೆ ಇಲ್ಲಲ್ಲಕ್ಕ. ಏ ಮಗನೇ ಕಂಟಿ, ಎಲ್ಲರಿಗೂ ಒಂದೊಂದು ಲೋಟ ಟೀ ತಕೊಂಬಲ್ಲ, ಟೀ ಕುಡಿಯುವಂಗಾಗೈತಿ. ಅಯ್ಯೋ ನಂಗಂತುವ ಟೀ ನಿನ್ ಕೈ ಟೀ ಕುಡ್ದು ಭಾಳ ದಿನ ಆಗೈತಿ, ತಕೊಂಬ ಮಗನೇ.
ಸರಿ ಕಣಂಗೆ, ಯಾವ ತತ್ತೀನಿರ ಯಾರ್ಯಾರಿದ್ದೀರಿ? ಎರಡು ಮಂದಿಗೆ ತರಬೇಕು?
ಏ ಒಂದ್ ನಾಲ್ಕು ಮಂದಿಗೆ ತಕೊಂಬ, ನಿನ್ನ ಎಂಟ್ರು ಸೇರಿ ತಕೊಂಬ ಬಟಾಪಟ್ನ, ನಿನ್ನೂ ಸೇರಿ ಒಂದು ಐದು ಮಂದಿಗೆ ತಕೊಂಬ.
ಹ್ಞೂ ಸರಿ ಆಯ್ತು, ಇರಂಗೆ ತಗೊಂಬರ್ತೀನಿ.
ಟೀ ಕುಡಿತಾರ ಟೀನಾ? ಕುಡಿಲಿ ಕುಡಿಲಿ, ಇವ್ರ ಹೊಟ್ಟೆ ಒಳಗೆಲ್ಲ ಬ್ಲಾಸ್ಟ್ ಆಗ್ಬಿಡುತ್ತೆ ಇವತ್ತು ಟೀ ಕುಡ್ದಾರಂದ್ರೆ. ಟೀ ಒಳಕ ಜಾಪಳ ಮಾತ್ರ ಕುಟ್ಟಾಕ್ ಬಂದೀನಿ, ಅದನ್ನ ಈ ಅಮ್ಮನಿಗೆ ಜಾಪಳ ಮಾತ್ರ ತಂದಿಟ್ಟಿದ್ಲ. ಈ ಅಮ್ಮನ ಕಾಣ್ದಾಗ ನಾಲ್ಕು ಬೀಜ ತಕೊಂಡು ಟೀ ಪುಡಿ ಒಳಕ ಕುಟ್ಟಿ ಒಂದು ಈಟೆ ಇಟ್ಟು ಇಟ್ಟು ಟೀ ಪುಡಿನ ಅದ್ರೊಳಗೆ ಕುಸುರ್ದು ಬಂದಿ. ನನ್ನ ಗಂಡ ಟೀ ತರಬೇಕು, ಅವಾಗ ಐತಿ ಇವ್ರಿಗೆಲ್ಲ. <laughs> ಅಯ್ಯೋ ನೋಡೇನೆ ನನ್ನ ಮಗನ ಟೀ ಕೇಳ್ತಾ ಕೇಳ್ತಾ ನೀನೊಂದು ಮಾತು ಕೇಳ್ದ ಮರ್ತ್ಕೊಂಡೆ. ಲಕ್ಷ್ಮಿ ಮನೆಗೆ ಹೋಗ್ತೀನಿ ಅಂದ, ಯಾವಾಗ ಹೋಗ್ತಿ? ಅಯ್ಯೋ ಅತ್ತಿಯವರ, ನಾನು ಯಾಕೆ ಮಂದಿ ಮನೆಗೆ ಹೋಗ್ಬೇಕು? ಮಂದಿ ಮನೆಗೆ ಹೋದ್ರೆ ನಿಮ್ಗೆ ಮಾನ ಮರ್ಯಾದೆ ತೆಗ್ದಂಗೆ ಆಗುತ್ತಾ? ನಿಮಗೆ ಮೊದ್ಲಾಗ ಅವ್ರು ಕಂಡ್ರೆ ಆಗಕ್ಕಿಲ್ಲ. ಹೋಗದ ಬೇಡವಾ ಅಂತ ಯೋಚನೆ ಮಾಡ್ತಾವನಿ ಕಣಂತೆ. ನಾನೇನು ಹೋಗಕ್ಕೆ ಇಷ್ಟಿಲ್ಲ ಕಣಂತೆ ನಂಗೆ ಅವ್ರ ಮನ್ಯಾಗ. ಇದೇನ್ರಿ ಇವಳು ಹಿಂಗ ವಾರಸ ಚೇಂಜ್ ಮಾಡ್ತಾವಳ? ಈಕೆ ಹೋದ್ರ ತನ ನಮ್ಮ ಪ್ಲಾನ್ ಎಲ್ಲ ಸಕ್ಸಸ್ ಆಗೋದು, ಇಲ್ಲ ಅಂದ್ರೆ ಆಗುತ್ತೇನ? ಏನಪ್ಪ ಮಾಡೋದು? ಇವಳು ಪ್ಲಾನ್ ಸಕ್ಸಸ್ ಆಗ್ಲೇಬೇಕು ಅಂದ್ರೆ ಇವಳು ಲಕ್ಷ್ಮಿ ಮನೆಗೆ ಹೋಗ್ಲೇಬೇಕು. ಹೆಂಗಾರು ಮಾಡಿ ಕಳ್ಸತ್ರ ಪ್ಲಾನ್ ಮಾಡ್ರಿ.
ನನಗೂ ಅದ ಗೊತ್ತಾಗತ್ತಿಲ್ಲ, ನನ್ಗ ತಲೆಗುಳ ಬಿಡ್ತೈತಿ ಹುಡುಗಿ. ಹಾ ಏಳು ದಿನ ಹೋಗ್ತೀನಿ ಲಕ್ಷ್ಮಿ ಮನೆಗೆ ಅಂತಿತ್ತು, ಇವತ್ತು ಆಂಗ್ಲ ಹೋಗಕ್ಕಿಲ್ಲ ಅಂತೈತಿ. ನಾವೇನಾದ್ರೆ ಮಾತಾಡ್ತಾ ಕೇಳಿಸ್ಕೊಂಡ್ಬಿಡ್ತಾ ಎದೆ ಇದು ಹೆಂಗಿದು?
ಇರು ಇರು, ವೈನ ಮಾಡಮ್ಮ, ಏನಂತ ಕೇಳಮ್ಮ. ಅಲ್ಲ ಕಣಮ್ಮ ನೇಹ, ತ ತಮಾಷೆಗೆ ಅಂದಿದ್ದ ಅವ್ವ ಬೇಡ ಅಂತೇಳಿ. ಅವಳು ನಿಂಗೆ ಅಕ್ಕಿದ್ದಂಗಲ್ಲ, ಹೋಗಿ ಬರ್ಬೇಕಿತ್ತು. ಒಂದು ಇನ್ನೊಂದು ತಿಂಗಳು ಐತಲ್ಲ ಯಾರಿಗೆ, ಆಗ್ಲ ಏಳು ತುಂಬ ಎಂಟು ಕತ್ತತ್ರ ಬಂತು, ಇನ್ನೊಂದು ತಿಂಗಳು ಎರಡು ತಿಂಗಳು ಇರ್ಬೇಕಪ್ಪ, ಹೋಗಿ ಬರ್ಬೇಕಿತ್ತು. ಹಾಂ ಹೆಂಗಿದ್ರು ಅಕ್ಕ ಅಕ್ಕ ಅಂತೀಯಲ್ಲ, ಹೋಗಿ ಬಾ. ಬ್ಯಾಡ್ರಿ ಅತ್ತಿಯವರ, ನಿಮ್ಗೆ ಮನ್ಸ್ಕ ಬೋಜಾರ್ ಮಾಡಿ ನಾನು ಹೋಗಕ್ಕಿಲ್ರಿ. ನಾನು ಇಲ್ಲ ಇರ್ತೀನಿ ರೀ, ನಂಗೆ ಬ್ಯಾಡ್ರಿ, ಯಾರ ಮನೆನೂ ಬ್ಯಾಡ್ರಿ. ನನ್ಗೆ ನೀವ ನಮ್ಮ ನನ್ನ ಗಂಡನ ದೇವ್ರಿದ್ದಂಗ್ರಿ. ಅದೇ ಮನೆಯಾಗ ದೇವ್ರು ಬಿಟ್ಟು ಹೋಗಕ್ಕಾಗ್ತದೇನ್ರಿ? ನಾನು ಹೋಗಲ್ರಿ.
ಅಲ್ಲ ಅವು ವಿಸ ಕರ್ದಂಗಿರೋದು ನೋಡಿ ಏನ? ಹಾ ಈ ನೇಹ ಎದಕ್ಕ ಈಟ್ ಒಳ್ಳೆ ಒಳಗೆ ಮಾತಾಡ್ತಾಳ? ಯಪ್ಪ, ಈಟ್ ದಿನದಾಗ ಇವೆಣ್ಣೆ ಥರ ನೋಡೋ ಇದ್ದಿಲ್ಲ ಕಣ. ಹಾ ನೋಡ ಹೆಂಗಾಡ್ತೈತಿ, ಹೋಗದ ಇಲ್ಲ ಅನ್ನೋ ಥರ ಆಡ್ತೈತಲ್ಲಪ್ಪ. ಹೆಂಗಪ್ಪ ಮಾಡೋದಿದ್ನ? ಹೆಂಗಾದ್ರೂ ಮಾಡಿ ಕಳಿಸ್ಲೇಬೇಕೈತಿ, ಏನ್ ಮಾಡೋದು?
ಅಯ್ಯೋ ಹೋಗ್ತೀನಿ ಅಂದೊಳಗೆ ಹೋಗಿ ಬರೋಗೆ ನಾನೇನು ಬೇಡ ಅಂತ ಇಟ್ಕೊಂಡಿನೇನು? ಹೋಗಿ ಬರ್ತೀನಿ ಅಂತ ಕುಂತಿದ್ದೆ ಈಡ್ ದಿನ. ನಾನು ಹೋಗು ಅಂತಂದ್ರೆ ಹೋಗ್ದಂಗೆ ಕುಂತಿಯಲ್ಲ ಯಾಕ, ಎದಕ್ಕ? ಹೋಗಿ ಬರ್ತೀನಿ ತಕ, ಹೋಗಿ ಬರುವೆ. ಬ್ಯಾಡ್ರಿ ಅತ್ತಿಯವರ, ಹಾಗೆ ನಿಂದ ಹೇಳಕತ್ತಾನೆ. ಆ ಅತ್ತನ ಗಂಡನ ದೇವ್ರಿದ್ದಂಗ್ರಿ, ನಂಗೆ ಬ್ಯಾಡ್ರಿ, ನಾನು ಹೋಗಕ್ಕಿಲ್ರಿ, ಸುಮ್ಮನೆ ಯಾಕೆ ಹೇಳ್ರಿ. ಅಲ್ಲ ಕಣೆ, ಹಾ ಲಕ್ಷ್ಮಿ ಎಷ್ಟು ಕೂಗ್ತಾಳೆ ಅಂತ ನನ್ನೇನಾರು ಕೂಗ್ಬಿಟ್ಟಿದ್ರೆ ನಾನು ಹೋಗ್ಬಿಡ್ತಿದ್ದೆ ಕಣೆ. ಅಷ್ಟು ಒಳ್ಳೆ ಮನೆಗೆ ಹೋಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು ತಾನೇ, ಹೋಗಿ ಬರಬೇಕು. ಹೋಗಿ ಬರುವೆ ನೀನೇ. ನಾಳೆಕ ಇವತ್ತಾರು ಹೋಗಿ ಬರೋಗೆ ಒಂದು ತಿಂಗಳಲ್ಲ, ಬಾಣ್ತನ ಆದ್ಮೇಲೆ ಬರ್ಬೋದಿತ್ತಲ್ಲ ಒಟ್ಟಿಗೆ. ಏನಿವತ್ತು ಲಕ್ಷ್ಮಕ್ಕ ಮನೆಗೆ ಹೋಗು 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 ಅಂತ ಇಷ್ಟೊಂದು ಒತ್ತಾಯ ಮಾಡ್ತಿದ್ರಿ? ನಾನು ಹೋಗೋದ್ರಿಂದ ನಿಮ್ಗೇನು ಹೆಲ್ಪ್ ಐತಿ? ಎದಕ್ಕೆ ಹಿಂಗೆ ಮಾತಾಡಕತ್ತೀರಿ? ನನಗಂತೂ ಒಂದು ಅರ್ಥ ಆಗ್ತಿಲ್ಲಪ್ಪ, ಹೇಳ್ರಿ ಏನಾರು ಇದ್ರ. ಅದನ್ ಬಿಟ್ಟು ನೀವು ಕೊಂಕ ಕೊಂಕಣ ಸುತ್ತ ಮೈಲಾರ್ಗೆ ಬಂದ್ರು ಅನ್ನೋ ಥರ ಕೊಂಕಣ ಸುತ್ತಂಗೆ ಸುತ್ತದ ಯಾಕ?
ಅಯ್ಯೋ ನೀನು ಹೋಗೋದ್ರಿಂದ ನಂಗೇನು ಹೆಲ್ಪ್ ಐತಮ್ಮ? ಹೋಗಕ್ಕೆ ಇಷ್ಟಿದ್ದ ನಾವು ಹೋಗು, ಕಷ್ಟ ಆಯ್ತಾ ಸುಮ್ಕುಂದ್ರು. ನಾನೇನು ಬೇಡ ಅಂತಿಲ್ಲವ. ನಿನಗೆ ಹೋಗ್ಬೇಕಾ ಬಿಡ್ಬೇಕಾ ನಿನ್ನಗೆ ಬಿಟ್ಟಿದ್ದು. ಅದನ್ನ ಬಿಟ್ಟು ನನ್ನ ಕೇಳಿದ್ರೆ ಹೋಗ್ಬೇಕಂದ್ರೆ ಹೋಗು, ಹೋಗ್ಬಾರ್ದಂದ್ರೆ ಸುಮ್ಕುಂದ್ರು. ಸುಮ್ಮನೆ ಯಾಕ ನಮ್ಯಾಗ ಅನುಮಾನ ಪನ್ಮಾನ ಅಂತ ಯಾಕೆ ಮಾತಾಡ್ತಿ? ಯವ್ವ ತಕೊಳವ ಟೀ, ಎಲ್ಲಾರು ಟೀ ಎತ್ಕೊಳ್ರಿ ಬಂದು ಪಟಾಪಟ್ನ ಟೀ ಕುಡ್ಕೊಳ್ರಿ. ಟೀ ಆರೋಗಕ್ಕೆ ಮುಂಚೆ ಕುಡಿಬೇಕು, ಭಾಳ ಬೇಸ್ ಮಾಡಿ ಇವತ್ತು ಸೂಪರ್ ಐತವ ಟೀ. ಇವತ್ತು ಕುಡಿದ್ರ ನಿನ್ನ ಹೊಟ್ಟೆಲಿ ಹೆಂಗ್ ಆಡ್ಸುತ್ತೆ ಗೊತ್ತೇನ ಪದಗಳು? ಅಯ್ಯೋ ಕಂಟಿ ಇಷ್ಟು ಚಲೋ ಟೀ ಆಡ್ಸೋಣ ಅನ್ಬಿಟ್ಟು ಮಾಡೋಣ ಅನ್ಬಿಟ್ಟು ಎಲ್ಲ ನಿನ್ನ ಹೊಟ್ಟೆಲೆಲ್ಲ ಕುಂಡಾಡ್ತವ ಟೀ.
ಕೊಡ ಮಗನ, ಮೊದಲು ಮೊದಲ ತಲೆ ಬಿಸಿ ಮಾಡಿದ್ರೆ ನೀನು ನೆಂಡ್ರು. ಕೊಡು ಕೊಡು, ಮೊದಲು ಟೀ ಕುಡಿಮ, ಇಲ್ಲ ಅಂದ್ರೆ ತಲೆ ಇನ್ನೂ ಹೆಚ್ಚಿಗೆ ಬಿಸಿ ಆಗ್ಬಿಡುತ್ತೆ. ಕೊಡು ಕೊಡು.
ಯಾಕ ತಕೊಳಕ ಟೀ ಅಣ್ಣ, ತಕ ನೀನು ಟೀ ತಳೆ ತಕಳೇನಿ ಆ ಟೀ ನಿನ್ ಗಂಡ ಮಾಡ್ಕೊಂಡ್ ಬಂದಾನ, ಹೆಂಗೈತೆ ಟೇಸ್ಟ್ ನೋಡಿ.
ನಂಗೆ ಬ್ಯಾಡ್ರಿ, ನಂಗೆ ಇವತ್ತು ತಲೆ ಭಾಳ ನೋಯ್ತೈತಿ, ನಾನು ಇವತ್ತು ಟೀ ಕುಡಿಯಲ್ಲಪ್ಪ. ಹಾಂ ನೀನೇ ಕುಡ್ಕೊಂಬಿಡು, ನನ್ನ ಬದಲು ನೀನೇ ಕುಡಿದ್ಬಿಡು. ಏ ಕೊಡಲ್ಲ ಇಲ್ಲಿ ಪಾಪ, ತಕ್ಕು ಹಾಕಿ ಕುಡಿದಾರ ಇರ್ತಲ್ಲ, ನಾನು ಎರಡು ಲೋಟನ ಕುಡಿತೀನಿ, ಕೊಡು ಕೊಡು, ನಾನಾ ಕುಡಿತೀನಿ, ಮುಚ್ಕೊಂಡು ಕುತ್ಕೊಂತ ಕೊಡು.
ಆಹಾ ಏನ್ ಚಲೋ ಐತಲ್ಲವ ಟೀ, ಭಾಳ ಚಲೋ ಮಾಡಿನಲ್ಲ ಇವತ್ತು.
ಹೌದು ಮಗನ, ನೀನು ಮಾಡಿರೋ ಚಿ ಟೀ ಅಂತೂ ಭಾಳ ಚಲೋ ಐತಿ. ನೀನು ಮಾಡಿರೋ ಟೀ ಕುಡಿಯೋಕ್ಕೂ ಪುಣ್ಯ ಬೇಕು ಕೆಲವೊಬ್ರಿಗೆ. ಕೊಡು ಕೊಡು, ಅದನ್ನು ಕುಡಿತೀನಿ, ಇದು ಕುಡಿದ್ಬಿಟ್ಟು.
ಆಹಾ ಏನ್ ಬಲಲ್ ಚಲೋ ಮಾಡಿದ್ಯಪ್ಪ ಟೀನಾ. ಹ್ಞೂ ನಿನ್ ಕೈಯಾಗ ಏನೋ ಅಮೃತ ಐತೆಪ್ಪ ನಿನ್ ಕೈಯಾಗ, ಭಾಳ ಚಲೋ ಮಾಡಿ ಟೀ ನೋಡ ನಿಮ್ಮ ಮೌನ.
ಹೌದ್ರಿ ನರಸಿಂಹಣ್ಣ, ನನ್ನ ಮಗ ಭಾಳ ಚಲೋ ಮಾಡ್ತಾನೆ ಟೀ ಮಾತ್ರ. ಅವ್ನ ಕೈಯಾಗ ಟೀ ಕುಡಿದ್ರ ಇನ್ನೂ ಒಂದೊಂದು glass one more one more one more ಅಂತಿರ್ಬೇಕು, ಆ ಥರ ಮಾಡ್ತಾನೆ, ಸಖತ್ತ ಮಾಡ್ತಾನೆ ಟೀ ಅಂದ್ರೆ. ನೋಡ್ಲಕ್ಕಂಟಿ ಮಾತಾಡ್ತಾ ಮಾತಾಡ್ತಾ ಟೀನ ಖಾಲಿ ಆಗ್ಬಿಡ್ತು. ಕೊಡು ಆ ಗ್ಲಾಸು, ಇವತ್ತು ಕುಡ್ಕೊಂಬಿಡ್ತೀನಿ, ಟೀ ಜಗ್ಗಿ ಕುಡಿತೀನಿ ಕೊಡು.
ಆಹಾ, ನನ್ನ ಮಗ ಭಾಳ ಚಲೋ ಮಾಡ್ತಾನಪ್ಪ ಟೀ. ಒಂದು ಗ್ಲಾಸ್ ಕುಡ್ತೀನಿ, ನೀವು ಇನ್ನೂ ಒಂದು ಗ್ಲಾಸ್ ಕುಡ್ದಿಲ್ಲ. ನಂದಂತೂ ಭಾಳ ಇಷ್ಟ ಆಗ್ಬಿಡ್ತು ನನ್ನ ಮಗ ಮಾಡ್ರ ಟೀ ಇವತ್ತು. ಆದ್ರೂ ಏನಾಕ್ ಮಾಡಿದ್ಯೋ ಅಮೃತ ಇದ್ದಂಗೆ ಐತಿ ಇವತ್ತು.
ಏನಣ್ಣ ಏನಕ್ಕ ಇನ್ನ ಟೀ ಕುಡ್ದಿಲ್ಲೇನ? ನಮ್ಮವ್ವ ಆಗ್ಲ ನೋಡಿ ಎರಡನೇ ಗ್ಲಾಸ್ ಕುಡಿಯಕತ್ತಾಳ, ನೀವು ಇನ್ನ ಮೊದಲನೇ ಗ್ಲಾಸ್ ಎಲ್ಲ ಕುಂತೀರೇನ? ಬೇಗ ಬೇಗ ಕುಡೀರಿ, ಬೇಗ ಬೇಗ ಖಾಲಿ ಮಾಡ್ರಿ. ಆಹಾ, ಇವತ್ತು ಭಾಳ ಚಲೋ ಮಾಡೀನಿ ಟೀ ಮಾತ್ರ, ನನ್ಗ ಭಾಳ ಇಷ್ಟ ಆಗ್ಬಿಡ್ತು. ಈಟ್ ದಿನ ಮಾಡೋದ್ಕಿಂತ ಇವತ್ತು ಇನ್ನೂ ಅದ್ಭುತವಾಗಿ ಮಾಡ್ಬಿಟ್ಟಿನಿ ಟೀನ.
ಜಾಪಾಳ್ ಮಾತ್ರ ಹಾಕಿನಿ ಅಂದ್ರೆ ಭಾಳ ಚಲೋ ಇಲ್ದಂಗೆ ಹಂಗ ಇರ್ತಾವೇನ? ಜಾಪಾಳ್ ಮಾತ್ರ ಹಾಕಿರೋ ಟೀನ ಎಲ್ಲಾರು ಕುಡ್ದಾರ. ಅವಳು ಸುಧಾ ಒಬ್ಳು ಮಿಸ್ ಆಗೋಳ, ಅವಳ ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತಾ ಇವತ್ತು ಮಿಸ್ ಆಗ್ಬಿಟ್ಟವಳ. ಇರ್ರಿ ಇರ್ರಿ, ಒಂದೆರಡು ನಿಮಿಷ ತಡ್ಕೊಳ್ರಿ. ನಿಮ್ಗೆ ಹೆಂಗೆ ಹೊಟ್ಟೆ ಒಳಗೆ ಬಾಯಿ ಅನ್ನತ್ತಂತಾರೆ, ನಿಮ್ಗೆ ಅರ್ಥ ಆಗ್ತಾವ. ಹಾಂ, ನನ್ನ ಸಹಿಸ್ಬೇಕು ಅನ್ಕೊಂಡಿರಲ್ಲ ಹುಡಿ ಮಕ್ಳ, ನಿಮ್ಗೆ ಎಲ್ಲಾರ್ಗು ಮಾಡ್ತೀನಿ ರೀ. ನಿಮ್ಗೆ ನಿನ್ನ ಮನ್ಯಾಗ ಇಟ್ಕೊಂಡ ನಿಮ್ಮನ್ನ ಜಿತ್ ಸಾಧಿಸ್ತೀನಿ ರೀ. ಹ್ಞೂ ಕನಪ್ಪ ಕಂಟಿ, ಟೀ ಮಾತ್ರ ಭಾಳ ಚಲೋ ಐತಿ ನೋಡು. ಕುಡಿತಾ ಇದ್ರ ಅಮೃತ ಕುಡ್ದಂಗೆ ಐತಿ ಇವತ್ತು. ನಿನ್ ಕೈಯಾರ ಟೀ ಮಾಡ್ಕೊಬಂದು ಕೊಟ್ಟಲ್ಲ ನಮಗೆಲ್ಲ ಅಕ್ಕ ಅನ್ಕೊಂಡು. ಅಯ್ಯೋ ನನಗಂತೂ ಭಾಳ ಖುಷಿ ಆಗ್ಬಿಡ್ತಪ್ಪ. ನಂಗೆ ಗಂಡನ ಒಂದಿನ ಟೀ ಮಾಡ್ಕೊಂಬಂದ್ರೆ ಮುಖ ಸೆಂಟ್ರಿಸ್ತಿದ್ದ. ಆದ್ರೆ ನೋಡು, ನಿಮ್ಮ ಮನ್ಯಾಗ ಬಂದು ನಾವಿದೀವಿ, ನಮ್ಗೆ ಟೀ ಮಾಡ್ಕೊಂಬಂದು ಕೊಡ್ತೀವಿ, ಭಾಳ ಖುಷಿ ಆಗುತ್ತಪ್ಪ.
ಅದೆಲ್ಲ ಸರಿ, ಎಲ್ಲರೂ ಎದಕ್ಕೆ ಜಗಳ ಮಾಡ್ಕೊಂಡು ಕೂತಿದ್ರಲ್ಲ, ಏನಾಯ್ತು? ಏನ್ ವಿಚಾರ? ನೇಹುನ ಏನೋ ಅನ್ಕೊಂತ ಕುಂತಿದ್ರಿ? ಅಯ್ಯೋ ಅದೇನಿಲ್ಲಪ್ಪ, ಆಕಿ ಲಕ್ಷ್ಮಿ ಮನ್ಯಾಗ ಹೋಗ್ತೀನಿ ಅಂದಲ್ಲ, ನಾನು ಹೋಗಕ್ಕಿಲ್ಲ ಬಿಡಕ್ಕಿಲ್ಲ, ಹಾ ನಾನು ಹಂಗ ಇರ್ತೀನಿ ಹಿಂಗ ಇರ್ತೀನಿ, ನಮ್ಮ ಅತ್ತೆ ನಮ್ಮ ಅವಂಗ ನನ್ನ ನಮ್ಮ ನಮ್ಮ ಅತ್ತೆಗೂ ಮತ್ತು ನನ್ನ ಗಂಡಂಗೂ ದ್ರೋಹ ಬಗೆಯಕ್ಕಿಲ್ಲ, ನಾನು ಇಲ್ಲ ಉಳ್ಕೊಂತೀನಿ ಅಂತಿದ್ಲು. ಅದಕ್ಕೆ ಹೋಗಿ ಬರೋಗವ ತಾಯಿ ಇದ್ದಂಗ ಅವಳು ನಿನ್ಗ ಅಕ್ಕಿದ್ದಂಗ ತಾಯಿ ಇದ್ದಂಗ ಅಂತಂದ್ರು ಕೇಳ್ತಾನೆ ಇಲ್ಲ, ಹೋಗಕ್ಕಿಲ್ಲ ಅನ್ನತ್ತ ಹುಡುಗಿ. ಅಲ್ಲ ಆಕೆ ಎದಕ್ಕೆ ಹೋಗಿಲ್ಲ ಅಂದ್ಲು? ಇವ್ ಅಣ್ಣ ಹೇಳಿದ ಪ್ಲಾನ್ ಸಕ್ಸಸ್ ಆಗ್ಬೇಕಂದ್ರೆ ಆಕೆ ಹೋಗ್ಲೇಬೇಕು, ಹೋಗಿಲ್ಲ ಅಂದ್ರೆ ಪ್ಲಾನಿಂಗ್ ಸಕ್ಸಸ್ ಆಗುತ್ತೆ ನಮ್ಗ? ಏನ್ ಮಾಡಿ ಕಳ್ಸೋದಿಕ್ಕಿನ, ಏನಾರು ಮಾಡಿ ಕಳಿಸ್ಲಾಬೇಕು, ಇಲ್ಲ ಅಂದ್ರೆ ನನ್ಗ ಎದುರಾಗ್ತಾಳಿಕಿ. ಏನ್ ಮಾಡೋದು ಏನ್ ಮಾಡೋದು? ಎದಕ್ಕ ಎದಕ್ಕ ನಿಮ್ಮ ಅವ್ರ ಮನೆಗೆ ಹೋಗಕ್ಕಿಲ್ಲ, ಇವಳು ಲಕ್ಷ್ಮಿ ಮನೆ ಅಂದಿ ಅಂತೆಲ್ಲ ನೆನ್ನೆ ಎಲ್ಲ ನನ್ನ ಜೊತೆ ಕುಣಿತಿದ್ದೆ, ಹೋಗ್ತೀನಿ ಹೋಗ್ತೀನಿ ಅಂತೇಳಿ, ಇವತ್ತು ನೋಡಿದ್ರೆ ಹೋಗಕ್ಕಿಲ್ಲ ಅಂತ ಅಂತೆಲ್ಲ ಎದಕ್ಕ?
ಅಯ್ಯೋ ನಂಗೆ ಇಷ್ಟ ಇಲ್ಲಪ್ಪ, ನಾನು ಹೋಗಕ್ಕಿಲ್ಲ. ಹೋಗಕ್ಕೆ ಇಷ್ಟಿದ್ರೆ ಹೋಗ್ತೀವಿ, ಹೋಗಕ್ಕೆ ಇಷ್ಟಿಲ್ಲ ಅಂದ್ಮ್ಯಾಗ ಎದಕ್ಕೆ ಹೋಗ್ಬೇಕು ಮಂದಿ ಮನೆಯಕ್ಕ? ನಮ್ಮ ಅತ್ತ ನಮ್ಮ ಅವಂಗ ಮುಳುವಾಗ್ಬೇಕೇನೋ ಹೋಗಿ. ನಾನು ಹೋಗಕ್ಕಿಲ್ಲ, ನನ್ನ ಅತ್ತೆಗೂ ನನ್ನ ಗಂಡಂಗು. ನಾನು ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ, ಯಾವುದೇ ಕಾರಣಕ್ಕೂ ಹೋಗಕ್ಕಿಲ್ಲ. ನಾನು ಇದೇ ಮನೆಯಾಗಿರ್ತೀನಿ. ಹೋಗೇನೇ ಬೇಕಾಗೈತಿ? ನೀವೆಲ್ಲರೂ ಎದಕ್ಕೆ ಇಷ್ಟೊಂದು ಕೇಳಕತ್ತೀರಿ ಹೋಗಿ ಹೋಗು ಅಂತೇಳಿ? ನಾನು ಹೋಗಕ್ಕಿಲ್ಲ ಅಷ್ಟೇ. ಏ ಬಿಡಲ್ಲ ಪಾಪ, ಹೋದ್ರೆ ಹೋಗ್ತಾಳೆ, ಹೋದ್ರೆ ಕುಂದ್ರತಾಳೆ. ಅವಳು ಕಟ್ಕೊಂಡು ನಮ್ಗೆ ಏನಾಗಬೇಕಾಗೈತಿ? ಹೋದ್ರೆ ಇಷ್ಟ ಇದ್ರೆ ಹೋಗ್ತಾಳೆ, ಇಷ್ಟ ಇಲ್ಲ ಅಂದ್ರೆ ಕುತ್ಕೊಂತಾಳೆ. ನೋಡಿ ಹೆಂಗ ಮನ್ಸ್ಕೊಂಡು ಹೇಳ್ತಾಳೆ, ಹ್ಞೂ ನೀವೇನೋ ಮಾಡ್ತೀರಿ ಬಿಡ್ತೀರಿ ಅಂತೇಳಿ. ನಮ್ಗೇನು ಬೇಕು ಆಗಿಲ್ಲ ಬಿಡೋಕ್ಕೂ ಆಗಿಲ್ಲ. ಹೋಗನು, ಹೋಗಕ್ಕೆ ಇಷ್ಟಿದ್ರೆ ಹೋಗನು, ಇಲ್ಲ ಅಟ್ಟಿ ಕುಂದ್ರನು, ನಾವ ಏನೋ ಕಳಿಸ್ತಾವೆ ಏನೋ ಥರ ಆಡ್ತಾಳೆ.
ಅಲ್ಲ ಕಣಂಗೆ ನೆನ್ ಮೊನ್ನೆ ಎಲ್ಲ ಕುಣಿತಿದ್ಲಲ್ಲ ಹೋಗ್ತೀನಿ ಹೋಗ್ತೀನಿ ಅಂತೇಳಿ ನಮ್ಮನ್ ಕೇಳ್ತಿದ್ಲು, ನಾವ ಹೋಗಂತಂದ್ರು ಹೋಗಲ್ಲ ಅಂತ ಕುಂತವಳಲ್ಲ, ಎದಕ್ಕ ಇವಳು? ಹಾ ಯಾರು ಏನಾರ ಅಂದ್ರೆ ಇವಳ್ಗ?
ಅಯ್ಯೋ ನಾನು ಹೋಗಿ ಲಕ್ಷ್ಮಕ್ಕಂಗೆ ಏನಾರು ಹೆಚ್ಚು ಕಮ್ಮಿ ಆಗಿ, ಇಲ್ಲ ನನ್ಗ ಮಗುಗೆ ಏನಾರು ಹೆಚ್ಚು ಕಮ್ಮಿ ಆದ್ರ ಆಕಿ ಮಗ ಯಾಕೆ ಬರ್ಸ್ಬೇಕು? ಬೇಡ, ನಾನು ಹೋಗಕ್ಕಿಲ್ಲ, ನಾನು ಅಟ್ಟಿಯಾಗ ಇರ್ತೀನಿ, ನಮ್ಮ ಮನ್ಯಾಗ ಇರ್ತೀನಿ, ಗಂಡನ ಮನ್ಯಾಗ ಇರ್ಬೇಕು ಹೆಣ್ಮಕ್ಳು. ಅದೇನು ಅತ್ತೆ ಮ ಅತ್ತೆ ಅಪ್ಪ ಅಮ್ಮಕ್ಕೆ ಹೋಗಿಲ್ಲ ಅಂದ್ಮ್ಯಾಗ ಗಂಡ ಮನ್ಯಾಗ ಇರ್ಬೇಕು, ಮಂದಿ ಮನ್ಯಾಗ ಯಾಕೆ ಹೋಗ್ಬೇಕು? ಇವತ್ತೆಲ್ಲ ನಾಳೆ ನೀನಾದ್ರೂ ಅಂತಿ ಮಂದಿ ಮನ್ಯಾಗ ಹೋದೆ ನಿನ್ಗಿಂತದ್ ಬಂತು ನೋಡು ಅಂತೇಳಿ ಯಾಕೆ ಅನ್ಸ್ಕೊಂಬೇಕು? ಅದ ನಮ್ಮ ಅಪ್ಪ ನಮ್ಮ ಅವನ ಮನೆಗೆ ಹೋಗಿದ್ರಿಂತ ಮಾತು ಬರ್ತಿದೆ ಬರ್ತಾವೇನ? ಬೇಕಾಗಿಲ್ಲ, ನಾನು ಹೋಗಕ್ಕಿಲ್ಲ, ನಾನು ಹೋಗ್ತೀನಿ ಹೋರಿ.
ಅಲ್ಲ ಕಣಂಗೆ ಯವ್ವ, ಇವಳು ಮಾತಾಡ್ ಹೋಗಿದ್ ನೋಡಿದ್ರೆ ನನ್ಗಾ ದಿಗ್ಲುಡ್ತೈತಿ. ಇವಳು ಏನಾರು ಮಾತಾಡೋದು ಕೇಳಿಸ್ಕೊಂಡವಳ ಬಿಟ್ಟವಳ ಏನು ಎತ್ತ ಒಂದು ಅರ್ಥ ಆಗ್ತಿಲ್ಲವಲ್ಲ ನಂಗೆ.
ಏ ಕೇಳಿಸ್ಕೊಂಡಿದ್ರೆ ಅವಳು ಈಟೊತ್ತು ಹಿಂಗೆ ನಿಂತ್ಕೊಂಡು ಮಾತಾಡ್ತಿದ್ದಿಲ್ಲ. ಎಲ್ಲನೂ ಲಕ್ಷ್ಮಿ ಅಕ್ಕ ಒಪ್ಸಿ ಮಾತು ಕೇಳೋಳು. ಇವಳ್ಗ ಕೇಳಿಸಿಲ್ಲ ಬಿಟ್ಟಿಲ್ಲ, ಯಾಕೋ ತಲೆ ಮ್ಯಾಗ ಏನೋ ಕುಂತ್ಕೊಂಡು ಆಡ್ತಾವಳು ಇವಳು. ಅದೇನು ಆಡ್ತಾವಳು ಏನು ಬಿಡ್ತಾವಳು ಒಂದು ಅರ್ಥನೇ ಆಗ್ತಿಲ್ಲಪ್ಪ. ನೀನು ಏನ್ರದು ನಮ್ಗಂತೂ ಸಾಕು ಸಾಕ ಹೋಗುತ್ತಾ. ಮೊನ್ನೆಲ್ಲ ಹೋಗ್ತೀನಿ ಅಂದು ನಾವು ಪ್ಲ್ಯಾನ್ ಹಾಕಂದ್ಮ್ಯಾಗ ಹೋಗಕ್ಕಿಲ್ಲ ಅಂತವಳು. ಏಟೈತ್ ನೋಡ. ಹಾಂ, ಟೀ ಕೊಡಕ್ಕೋದ್ರೆ ಟೀನೂ ಕುಡಿಲಿಲ್ಲ ಇವಳು. ಏನು ಮಾಡ್ತಿರ್ಬೋದು ಅಂತನ ಅರ್ಥ ಆಗ್ತಿಲ್ಲ ಮಗನ.
ಬುಡಂಗೆ ಮನೇಲಿ ಇದ್ದಂಗೆ ಅವಳು ಏನಾರು ತಂದ್ಕೊಟ್ಟಾಗ ಲಕ್ಷ್ಮಿ ಇನ್ನೊಂದ್ಕಿತ ನೋಡಿ ಏನಾರು ಮಾಡವಳೆ ಬಿಟ್ಟವಳೆ ಅಂತೇಳಿ ಒಟ್ಟುದ್ರ ಆಯ್ತು ತಕ, ಯಾಕೆ ತಲೆ ಕೆಡ್ಸ್ಕಂತಿ?
ಹೌದು ಕನಕ, ಕಂಟಿ ಹೇಳ್ತಿರೋದ್ ಕರೆ ಐತಿ. ಹಂಗ ಮಾಡಮ್ಮ ಸುಮ್ಕಿರು. ಏನಾದರೂ ಒಂದು ಪ್ಲಾನ್ ಮಾಡ್ಲಾಬೇಕು, ಇಲ್ಲ ಅಂದ್ರೆ ಸುಮ್ಕ ಕೈ ಬಿಟ್ಟು ಹೋಗ್ತಾವ. ಮಾಡು ಮೈರು. ನಿನ್ನ ಮಗಳು ನಿನ್ನ ಸೊಸಿ ಏನಾದರೂ ಮಾಡಿ ಹೆಚ್ಚು ಕಮ್ಮಿ ಮಾಡಿದ್ರೆ ತಿಕ ಮುಚ್ಕೊಂಡು ಅವಳ ಮ್ಯಾಗ ಬರುತ್ತೆ ಲಕ್ಷ್ಮಿ ಮ್ಯಾಗ. ಅಲ್ಲಿದ್ರೇನು ಇಲ್ಲಿದ್ರೇನು ಏನಾರು ತಗೊಂಬಂದು ಕೊಡು, ಬಾವಕ್ಕೆ ಏನಾತ್ರ ತರಿಸ್ಕೊಂಡು ಮಾಡುವ ಸುಮ್ಕಿರು ಅದ್ನಿ.
ಅಯ್ಯಯ್ಯೋ, ಹೊಟ್ಟೆ ಕುಳು ಕುಳು ಅಂತೈತಿ ಕಣಂಗೆ. ಪ್ಲೇಟ್ ಲೋಟ ಎಲ್ಲ ಬಿಟ್ಬಿಟ್ಟ ಚೂರು ಅದ್ವೇನೋ ತತ್ಬಿಟ್ವೇನೋ ನೋಡು. ಅಯ್ಯೋ, ನಂಗೆ ಯಾಕೋ ಹೊಟ್ಟೆ ಕುಳು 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 ಅಂತೈತವೋ.
ಅಯ್ಯೋ ಮಗನ, ನನಗೂ ಯಾಕೋ ಹೊಟ್ಟೆ ಗುಳು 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 ಅಂತ ಐತಿ ಕಲ. ಅಯ್ಯಯ್ಯೋ, ಏನಾಯ್ತಪ್ಪ ನನ್ನ ಹೊಟ್ಟಗ ಯಪ್ಪ. ನೋಡಿದ್ರಲ್ಲ ವೀಕ್ಷಕರ, ನಾವು ಅತ್ತ ನಮ್ಮನ್ನ ಸಾಯಿಸ್ಬೇಕಂತಳ, ನಾವು ಬಿಟ್ಬಿಡ್ತೀವೇನ? ಅದಕ್ಕೆ ಒಳಕ ಜಾಪಳ ಮಾತ್ರ ಹಾಕಿಟ್ಟಿನಿ. ಒಟ್ಟ ಗುಳುಗುಳು ಗುಳು ಅಂತ ಐತೆ ಅಂತೆ. ಗುಳುಗುಳು ಅಂದಂಗ ಏನು ಮುತ್ತ ಕೊಡ್ತಾವ ಜಾಪಳ ಮಲ್ಲ ಹಾಕದ ಮಾತ್ರ ಹಾಕದ್ನಾಗ ಅವ್ರಿಗಿನ್ನ ಐತಿ. ಇನ್ನ ನನ್ನ ಏನಂತ ಗೊತ್ತಿಲ್ಲ, ಇನ್ನ ತೋರಿಸ್ತೀನಿ ನನ್ನ ದರ್ಪ ಏನು ದ ಗಾಂಭೀರ್ಯ ಏನು ಅಂತೇಳಿ ಇವ್ರ ಎದುರು ತೋರ್ಸ ತೋರಿಸ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.